ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೇನು ಶೇರ್ ಮಾಡ್ಕೊತೀನಿ ಅಂತಂದರೆ, ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಹೌದು, ನನ್ನ ಮದುವೆ ಫಿಕ್ಸ್ ಆಯ್ತು ಅಂತ ಹೇಳಿದ್ನೆಲ್ಲ, ಅದಕ್ಕೆ ಬಾಂಡೆ ಸಾಮಾನು ಮತ್ತು ಬಟ್ಟೆ ಖರೀದಿನ ಮಾಡೋ ಸಮಯ ಬಂತು. ಆವಾಗ ನೋಡ್ರಿ, ಬಟ್ಟೆ ಮತ್ತು ಬಾಂಡೆ ಸಾಮಾನು ಖರೀದಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಕೊಟ್ಟೆ ಕೊಡ್ತಾರಲ್ಲ ಬಾಂಡೆ ಸಾಮಾನು ಅಂಥೇಳಿ ಕೊಟ್ಟ ಆ ಒಂದು ಸಂದರ್ಭ ಬಂತು. ಆವಾಗ ಅಂಗಡಿಗೆ ಹೋಗಿದ್ವಿ, ಬಟ್ಟೆ ಅಂಗಡಿ ಬಾಂಡೆದ ಅಂಗಡಿಗೆ ಹೋದಾಗ ಫಸ್ಟು ಬಾಂಡೆದ ಅಂಗಡಿಗೆ ಭಾವನೂ ಬಂದಿದ್ರು ಜೊತೆಗೆ. ಆದ್ರೆ ಅಕ್ಕ, ಭಾವ, ನಾನು, ಚಿಕ್ಕಮ್ಮ ಇಷ್ಟು ಜನ ಹೋಗಿದ್ವಿ. ಹೋದಾಗ ಎಷ್ಟು ಬಾಂಡೆ ಸಾಮಾನು ಬೇಕು ಅಂದ್ರೆ, ಅಕ್ಕನ ಮದುವೆಯಾಗ ಒಂದು ಐದು ಸಾವಿರ ರೂಪಾಯಿ ಬಾಂಡೆ ಸಾಮಾನು ತೊಗೊಂಡಿದ್ರು. ನನಗೆ ಆರು ಸಾವಿರ ರೂಪಾಯಿ ಬಾಂಡೆ ಸಾಮಾನು ಆದವು. ಆದ್ರೆ ಆಕಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಬಾಂಡೆ ಸಾಮಾನು ನನಗೆ ಕೊಟ್ಟರು. ಅವಾಗೂ ಅಕ್ಕನಿಗೆ ಅವಾಗ ಬೇಜಾರಾಯ್ತು. ಯಾಕಂದ್ರೆ ಆಕಿಗೆ ಕುಕ್ಕರ್ ಕೊಟ್ಟಿದ್ದಿಲ್ಲ, ನನಗೆ ಕುಕ್ಕರ್ ಕೊಟ್ಟರು. ಆಕಿಗೆ ಸ್ಟೀಲ್ ಪಾತ್ರೆ ಜಾಸ್ತಿ ಕೊಟ್ಟಿದ್ದಿಲ್ಲ, ನನಗೆ ಸ್ಟೀಲ್ ಪಾತ್ರೆ ಜಾಸ್ತಿ ಕೊಟ್ಟರು. ಆಮೇಲೆ ಕಪ್ ಲೋಟಗಳು ಮತ್ತು ನೀರು ಕುಡಿಯೋ ಲೋಟಗಳು, ಟೀ ಕುಡಿಯೋ ಲೋಟಗಳು ಅವನ್ನೆಲ್ಲ ನನಗೆ ಜಾಸ್ತಿ ಕೊಟ್ಟಿದ್ದರು, ಆಕೆ ಕಮ್ಮಿ ಕೊಟ್ಟಿದ್ದರು. ಅದಕ್ಕೆ ಆಕಿ ಯಾವಾಗೂ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡ್ಳು. ಅದಾದಮೇಲೆ ಬಟ್ಟೆ ಅಂಗಡಿಗೆ ಹೋದ್ವಿ. ಬಟ್ಟೆ ಅಂಗಡಿಯಾಗೂ ಅಷ್ಟೇ, ಅಮ್ಮ ನನಗೆ ಎರಡೂವರೆ ಸಾವಿರ ರೂಪಾಯಿದ್ದು ರೇಷ್ಮೆ ಸೀರೆ ತೆಗ್ಸಿದ್ರು. ಈಗಿನ ಕಾಲಕ್ಕೆ ಅದೇನೂ ಅಲ್ಲ, ಆದ್ರೆ ಅಮ್ಮನ ಕೆಪಾಸಿಟಿ ಎಷ್ಟಿತ್ತು ಅಷ್ಟಕ್ಕೆ ಎರಡೂವರೆ ಸಾವಿರ ರೂಪಾಯಿದ್ದು ರೇಷ್ಮೆ ಸೀರೆ ತೆಗ್ಸಿದ್ರು. ಆಕಿಗೆ ಭಾಳ ಸಿಟ್ಟು ಬಂತು, ನನಗೆ ಒಂದೇ ಸಾವಿರ ರೂಪಾಯಿ ತೆಗ್ಸಿರಿ, ಆಕಿಗೆ ಯಾಕೆ ಎರಡೂವರೆ ಸಾವಿರ ರೂಪಾಯಿದ್ದು? ಆಕೆ ಯಾವಾಗಲೂ ಹಾಗೆ ಎಲ್ಲ ಸ್ವಲ್ಪ ಜಗಳ ಮಾಡೋದು, ಅಮ್ಮಗೆ ಆಕಿಗೆ ಚೆನ್ನಾಗಿರ್ಬೇಕು, ಆಕಿಗೆ ಜಾಸ್ತಿ ಇರ್ಬೇಕು, ಅದಕ್ಕೆ ನನಗೆ ಎರಡೂವರೆ ಸಾವಿರ ರೂಪಾಯ್ದು ಕೊಡಿಸ್ರಿ ಅಂತ ಜಗಳ ಮಾಡಿದ್ಲು. ನಮ್ಮಮ್ಮ ಬೇಡ, ಆಕಿದು ಮದುವೆ ಫಿಕ್ಸ್ ಆಗೈತಿ, ಅದಕ್ಕೆ ಆಕಿಗೆ ತರ್ತೇವೆ, ನಿನ್ನ ಮದುವೆಗೆ ಆಕಿ ಹಂಗೆ ಜಗಳ ಮಾಡಿದ್ಲೇನ ಅಂತಂದು ಅಮ್ಮ ಅಂದದಕ್ಕೆ, ಅಮ್ಮನ ಕೊಟ್ಟಾಗ ಆಕಿ ಜಗಳ ಮಾಡಿ ನನಗೆ ತಾನು ತನ್ನ ಆಕಿ ಕಡಿಮೆ ರೇಟಿನ ಸೀರೆ ತೊಗೊಂಡಿದ್ದಕ್ಕೆ ನನಗೆ ಆ ಸೀರೆ ಬೇಡ ಅಂತ ಹೇಳಿ ಸಿಟ್ಟಾಗಿ ಬೇರೆ ಬಟ್ಟೆಗಳನ್ನು ಯಾವನ್ನ ಆಕಿ ಆರಿಸ್ಲೇ ಇಲ್ಲ ಅಂತ ಸುಮ್ಮ ಕುಂತಿದ್ಲಂತ. ಮನೆಗೆ ಬಂದಮೇಲೆ ಮಾಮನೂ ಬೈಯಾಕತ್ತಿದ್ರು, ಆಕಿ ಭಾವನೂ ಬೈಯಾಕತ್ತಿದ್ರು, ನಿನಗೆ ಬೇಕಾದ್ರೆ ಆ ಸೀರೆ ತಗ, ತೊಗೊಂಡು ಆಕಿಗಂತ ತೊಗೊಂಡಿದ್ದ ಸೀರೆನ ಬೇಕಾದ್ರೆ ತಗೋ, ಬ್ಯಾಡ ಆದ್ರೆ ನಿನಗೆ ಆ ಸೀರೆನೂ ಇಲ್ಲ, ನೀನು ಹಂಗೆ ಮದ್ವೆ ಮಾಡಿ ಹಂಗೆ ನೀನು ಹೋ ಹೋಗಂತೆ ಅಂತ ನಿಂಗೆ ಮದ್ವೆ ನಿನಗೆ ಮದ್ವೆಗೆ ಸೀರೆನ ಕೊಡ್ಸಲ್ಲ ನಿನಗೆ, ಅದು ಇಲ್ಲಿಲ್ಲದ್ರ ಅಂತೇಳಿ ಆಕಿಗೆ ಸಿಟ್ಟು ಬಂದೈತಿ. ಕಡೆಗೆ ಮತ್ತು ಅದು ಇಲ್ದಂಗೆ ಆಕತಿ ಅಂಥೇಳಿ ಸುಮ್ಮನೆ ತೊಗೊಂಡಾಳ. ಆದ್ರೆ ಒಳಗೆ ಆಕಿಗೆ ಸಿಟ್ಟು ಇತ್ತು, ಇದ್ದೇ ಇತ್ತು. ಅದನ್ನು ಮತ್ತು ಯಾವಾಗ ಆಕಿ ಆ ಸಿಟ್ಟನ್ನು ತೋರಿಸ್ಕೊಂಡ್ಲ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಾಗ ನಾನು ವ್ಯಕ್ತಪಡಿಸ್ತೀನಿ.
ಮುಂದಿನ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಕಿಗೆ ಮನೆಗೆ ಬಂದಮೇಲೂ ಅಷ್ಟೇ ನನ್ನ ಸರಿಯಾಗಿ ಮಾತಾಡಿಸ್ಲಿಲ್ಲ. ಆಮೇಲೆ ಆಕಿಗೆ ನನಗೆ ರೇಷ್ಮೆ ಸೀರೆ ಪಿಂಕ್ ಕಲರ್, ನಾನೀಗೇನು ಉಟ್ಕೊಂಡಿದ್ದೀನಲ್ಲ ಲಂಗ ಬ್ಲೌಸ್, ಆ pink colour dark colour sari ನನಗೆ ಫುಲ್ ಗೋಲ್ಡ್ ಕಲರ್ ಡಿಸೈನ್ ಇರೋದನ್ನ ನನಗೆ ನಮ್ಮಮ್ಮ ನನಗೆ ಚೆನ್ನಾಗಿ ಕಾಣಿಸ್ತತಿ, ನನ್ನ ಮಗಳಿಗೆ ಚೆನ್ನಾಗಿ ಕಾಣಿಸ್ತತಿ ಅಂತ ಹೇಳಿ ನಮ್ಮಮ್ಮನ ಆರಿಸಿ ತೆಗ್ದಿದ್ರಂತೆ. ನೋಡ್ರಿ, ಅದು ಮದುವೆಯಾಗ ಒಮ್ಮೆ ಉಟ್ಕೊಂಡಿದ್ದ ಸೀರೆ ನಾನು ಇವತ್ತಿನವರೆಗೂ ವಾಪಸ್ ಮೈಗೆ ಹಚ್ಚಿಲ್ಲ ಅದನ್ನು. ಅದೇನೋ ಗೊತ್ತಿಲ್ಲ, ಅದು ಒಬ್ರಿಗೆ ಕೊಟ್ಟಿದ್ದೆ ನಾನು, ಅದು ಯಾರಿಗೆ ಕೊಟ್ಟಿದ್ದೆ ಅನ್ನೋದನ್ನು ಮುಂದಿನ ಮತ್ತೆ ನೆಕ್ಸ್ಟ್ ನಾನು ಶೇ ಶೇರ್ ಮಾಡ್ತೀನಿ. ಒಬ್ರಿಗೆ ಕೊಟ್ಟಿದ್ದೆ ನಾನು, ಉಟ್ಕೊಂಡಿಟ್ಟ ಮೇಲೆ ಒಬ್ರಿಗೆ ಕೊಟ್ಟಿದ್ದೆ, ಅವ್ರು ಉಟ್ಕೊಂಡು ನನಗೆ ವಾಪಸ್ ಆ ಸೀರೆ ಕೊಟ್ಟರು. ಒಂದಿನದ ಮಟ್ಟಿಗೆ ಕೊಟ್ಟಿದ್ದೆ ಒಂದು ಮದ್ವೆಗೆ. ಆದ್ರೆ ಅದೇನೋ ಗೊತ್ತಿಲ್ಲ, ಅವಾಗಿಂದ ಆಕೆ ಕೊಟ್ಟಿದ್ದಕ್ಕೋ ಏನೋ ಆಕೆ ಉಟ್ಕೊಂಡ್ಬಿಟ್ಟಿದ್ದ ನಾನು ಆ ಸೀರೆ ಇವತ್ತಿನವರೆಗೂ ನಾನು ಮೈಗೆ ಹಚ್ಚಿಲ್ಲ. ಎಷ್ಟು ಸಲ ನಾನು ಅದಕ್ಕೊಂದು ಬ್ಲೌಸ್ ತರ, ಈ ಬ್ಲೌಸ್ ಅಂತೂ ಹೇರಾಪೇರಿ ಆಗಿರ್ತಾವೆ ಬಿಡ್ರಿ, ಇಷ್ಟು ಇಪ್ಪತ್ತೈದು ವರ್ಷಕ್ಕೆ ಇಪ್ಪತ್ತೈದು ವರ್ಷನೇ ಕಳೆದು ಹೋತು. ಅದಕ್ಕೊಂದು ಬ್ಲೌಸ್ ರೆಡಿ ಮಾಡ್ಕೋಬೇಕಂದ್ರೆ ಇವತ್ತಿನವರೆಗೂ ನನಗೆ ಬ್ಲೌಸ್ ರೆಡಿ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಯಾವುದಾದ್ರೂ ಒಂದು ಮದುವೆಗೆ ಉಟ್ಕೊಳ್ಳೋಣ ಅಂಥೇಳಿ ಎಷ್ಟು ಪ್ರಯತ್ನ ಪಡ್ತೀನಿ, ಆದರೆ ಅದಕ್ಕೆ ಬ್ಲೌಸ್ ಥರ ನೆನಪು ಹರ್ತತಿ, ಇಲ್ಲ ತರಕ್ಕೆ ಹೋದಾಗ ಅಮೌಂಟ್ ನನ್ನ ಹತ್ರ ಇರಲ್ಲ, ದುಡ್ಡಿರಲ್ಲ, ಏನೋ ಒಂದು ಆಗ್ತೈತಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಇಲ್ಲಿವರೆಗೂ ಬಂದು ಹತ್ತೈತಿ. ಯಾವಾಗ ಉಡ್ತಾನೋ ಏನೋ ಗೊತ್ತಿಲ್ಲ ಆ ಸೀರೆನ. ಇವತ್ತಿನವರೆಗೂ ಯಾವ ಮದ್ವೆಗೂ ನಾನು ಆ ಸೀರೆನ ಉಟ್ಕೊಂಡೇ ಹೋಗಿಲ್ಲ. ನನ್ನ ಮದ್ವೆಯಾಗ ನನಗೆ ಆರು ಸಾವಿರ ರೂಪಾಯಿ ಭಾಂಡೆ ಸಾಮಾನು, ಆರು ಸಾವಿರ ರೂಪಾಯಿ ಬಟ್ಟೆನ ತೆಗ್ಸಿದ್ರು. ಅಕ್ಕಗೆ ಐದು ಸಾವಿರ ರೂಪಾಯಿ ಬಾಂಡೆ ಸಾಮಾನು, ಐದು ಸಾವಿರ ರೂಪಾಯಿ ಬಟ್ಟೆ. ಒಂದೊಂದು ಸಾವಿರ ರೂಪಾಯಿ ಹೆಚ್ಚಿಗೆ ಆಗಿದ್ದಕ್ಕನ ಆಕಿ ಸಹಿಸ್ಕೊಳ್ಳಿಲ್ದಂಗೆ ಆಕಿ ಹೊಟ್ಟೆ ಕಿಚ್ಚು ಬಿದ್ದು ಅಮ್ಮನ ಜೊತೆ ಜಗಳ ಮಾಡಿದ್ಲು. ಇದು ನನ್ನ ಒಂದು ಮದುವೆಯ ಕತೆ. ಅಮ್ಮ ಅಂತೂ ಮಾಮೂಲು ಆಕಿ ಕೆಲಸದಾಗ ಆಕಿರ್ತಿದ್ಲು. ಓಕೆ, ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನಾಡ್ ನೋಡ್ತಾ ಇರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.